ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ನಮ್ಮ ನಿಮ್ಮಲ್ಲಿ ಬೇಕು.
ಆ ಆ ಆ ಆ.
ಏ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಏ ಸಣ್ಣ ದೊಡ್ಡವ್ರನ್ನ ಅರಿಯಾದೆ, ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಹೋಗ್ತೀರಿ ಉಳಿಯಾದೆ ಗಿಯಗ. ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಹೋಗ್ತೀರಿ ಉಳಿಯಾದೆ ಗಿಯಗ. ಏ ಈ ಜನ್ಮಕ್ಕಂದ್ರ ಮತ್ತೊಂದ್ ಜನ್ಮ ಸಿಗುದಿಲ್ಲ, ಏ ಉಪಾಯ ಮಾಡಿ ಕೊಡಿ ಮರ್ಯಾದೆ. ಏ ಬೆಂಕಿ ತಲೆಯೊಳಗಿಟ್ಟು ಅಡವಿ ಬಿದ್ದಾರ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ ಗಿಯಗ. ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ ಈ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ ಗಿಯಗ. ಏ ಸತಿ ಪತಿ ಕೂಡಿ ಸಂಸಾರ ಮಾಡಿ. ಏನ್ ಕೇಳಬೇಕಾಗೈತ್ ನೋಡ್ರಿ.
ಏನ್ ಕೇಳ್ತೀರಿ ಕೇಳ್ರಿ.
ಸತಿ ಪತಿ ಕೂಡಿ ಸಂಸಾರ ಮಾಡಿ ಅಂತ ಹೇಳ್ಯಾರ್ರಿ.
ಹಾ.
ಪತಿ ಪತಿ ಕೂಡಿ ಸಂಸಾರ ಮಾಡಂಗಿಲ್ಲ ಮಾಸ್ತರಲ್ಲಿ.
ಹೌದ್ರಲ್ಲ.
ಯಾಕಪ್ಪ ಅಂದ್ರ ದೊಡ್ಡವ್ರದಾರ, ತಿಳಿದವ್ರದಾರ, ಸ್ಯಾನ್ಯಾರದಾರ.
ದೊಡ್ಡ ಕಲಾವಿದರ.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರನ್ನ ಅರಿಯದೆ ಭಾವದಲ್ಲಿ ಬದಲಾಗಿ ಹುಡುಲ ಬಿದ್ದಾರ ಹಾಳಾಗಿ ಹೋಗ್ತೀರಿ ಉಳಿಯದೆ ಅಂತ ಹೇಳ್ತಾರ್ರಿ.
ಹೆಂಗ್ ಹೇಳಕತ್ತಾನ? ಹಾ. ಹೌದ್ರಲ್ಲ. ನಮಸ್ಕಾರ ನೋಡ್, ಭಾವ ಕಲ್ಪನೆ ಭೇದ ಬಣ್ಣ ಒಳಿದು ಹೋಗಿ ಜೀವತ್ವವನ್ನು ನೆರೆ ನೀಗನುವಂತ ಮಾತು ಹೇಳ್ತಾನೆ ಇಲ್ಲಿ.
ಹೌದ್ರಲ್ಲ? ಹೌದೌದ್ರಲ್ಲೇ ಮಾಸ್ತರ್ ಹೇಳಾಕತ್ಯಾರ್ರಿ.
ಯಾಕಂದ್ರ ಕಲ್ಯಾಣದೊಳಗ ಅಣ್ಣ ಬಸವಣ್ಣವ್ರು ಕೂತಿದ್ರು.
ಯಾಕತ್ತೀರಿ? ಹೌದಲ್ಲ, ಇವ್ರಪ್ಪ ಕಲ್ಯಾಣದೊಳಗ ಅಣ್ಣ ಬಸವಣ್ಣವರು ಕೂತೀರ ಮಾಸ್ತರ.
ಬಡವ ಹರಳ ಹೋಗ್ತಾನ ಕಲ್ಯಾಣದೊಳಗ.
ಬಡು ಹರಳ ಇವ್ರವ ಹೋಗ್ಕಂಡ್ರೆ ಅಲ್ಲಿ ಗಣಸ ಮನುಷ್ಯರ್ರಿ.
ಹೋಗ್ತಾನ ಕಲ್ಯಾಣದೊಳಗ.
ಹೋಗ್ತಾರ.
ಆಗ ಏನ್ ಮಾಡ್ತಾನ ಹರಳಯ್ಯ?
ಏನ್ ಮಾಡ್ತಾರ್ರಿ ಮಾಸ್ತರ?
ಶರಣ್ರಿಯಪ್ಪ ಹೇಳ್ತಾನ ಅಣ್ಣ ಬಸವಣ್ಣವರಿಗೆ.
ಹೌದಲ್ಲ, ಹರಳಯ್ಯವ್ರಿದ್ದವ್ರು ಬಸವಣ್ಣವ್ರಿಗೆ ಶರಣ್ರಿಯಪ್ಪ ಅಂತ ಹೇಳ್ತಾರ್ರಿ.
ಆಗ ಅಣ್ಣ ಬಸವಣ್ಣವ್ರಿಗೆ ವಿಶ್ವಜ್ಯೋತಿ ಎನಿಸಿಕೊಂಡಂತ ಅಣ್ಣ ಬಸವಣ್ಣವರು,
ಇವರಪ್ಪ ಇದ್ದ ಹೊಳ್ಳಿ ಹರಳಯ್ಯ ಅವ್ರಿಗೆ ಏನ್ ಹೇಳ್ತಾರ್ರಿ?
ಜಗಜ್ಯೋತಿ ಬಸವಣ್ಣ ನಡೆಸಿಕೊಂಡಂತವ್ರು
ಜಗಜ್ಯೋತಿ ಬಸವಣ್ಣವ್ರಿಗೆ ಏನ್ ಹೇಳ್ತಾರ ಮಾಸ್ತರ?
ಶರಣು ಶರಣಾರ್ಥಿ ಎರಡು ಸಲ ಹೇಳ್ತಾನೆ.
ಹೌದಲ್ಲ, ಇವರು ಜಗಜ್ಯೋತಿ ಬಸವಣ್ಣವ್ರು ಇದ್ದವ್ರ ಹರಳಯ್ಯವರಿಗೆ ಶರಣು ಶರಣಾರ್ಥಿ ಅಂತ ಹೇಳ್ತಾರ್ರಿ ಮಾಸ್ತರ.
ಹರಳೈ ಕೇಳಿದ್ದ ಬರೇ ಒಂದು ಶರಣು ಶರಣು ಅಂತ ಹೇಳಿ.
ಹೌದಲ್ಲ, ಮೊದಲು ಹರಳಯ್ಯವರು ಬರೇ ಒಂದು ಹೌದಲ್ಲ, ಡಬಲ್ ನಮಸ್ಕಾರ ಆಗ್ಯಾವ್ರಿ.
ಶರಣರತೆ ಅಟ್ಟ ಕೇಳಿದ್ರು. ಅಲ್ಲಿ ಢವಲ ಮಾಡಿದ್ರ ಅಣ್ಣ ಬಸವಣ್ಣವರು.
ಅಣ್ಣ ಬಸವಣ್ಣವ್ರು ಮಾಡಿದಕ್ಕಾಗಿ ಇವ್ರ ಅಪ್ಪ ಹರಳಯ್ಯವ್ರು ಮುಚ್ಚಾಕೊಂಡ್ ಮಡ್ಕೊಳಕತ್ತಾರ್ರಿ.
ಅದಕ್ಕ ಭಾವ ಕಲ್ಪನೆ ಭೇದ ಬಣ್ಣ ಒಳಿದು ಹೋಗಿ ಜೀವತ್ವವನ್ನು ನೆರಣಿಗನುವಂತ ಮಾತು ಹೇಳ್ತಾರೆ.
ಹೌದೌದಲ್ಲ, ಹೇಳ್ತಾರ್ರಿ. ಯಾಕೆ ಹೇಳ್ತಾರ್ರಿ ಮಾಸ್ತರ?
ಆ ಟೈಮ್ದಾಗ ಏನಾಗಿತ್ತಪ್ಪ ಅಂತಂದ್ರ,
ಬರ್ತಾರ್ರಿ ಹರಳಯ್ಯವ್ರು ಬರ್ತಾರ್ರಿ ಮನಿಗೆ.
ಶ್ರದ್ಧಾ ನಂಬಿಕೆ, ದಡವಾದ ನಂಬಿಕೆ, ಅಚಲವಾದ ಮನಸ್ಸ.
ಹೌದ್ರಲ್ಲ,
ಯಾಕಂದ್ರೆ ನಿಷ್ಠಾವಂತಿದ್ದ ಬಹಳ ಹರಳಯ್ಯ.
ಬಾಳ ನಿಷ್ಠಾವಂತ ಮನುಷ್ಯ ಇದ್ದ ಮಾಸ್ತರ.
ಮನ್ಯಾಗ ಹೋಗಿ ಮಲ್ಕೊಂಡು ಬಿಟ್ಟ.
ಮನ್ಯಾಗ ಹೋಗಿ ಮಣ್ಕೊಂಡ್ ಬಿಡ್ತಾನ್ರಿ, ಎರಡು ಹಾಸ್ಕೊಂಡ್ ಎರಡು ಹೊತ್ಕೊಂಡ್ ಮಣ್ಕೊಂಡ್ ಬಿಡ್ತಾನ್ರಿ.
ಒಂದು ದಿನ ನೋಡ್ತಾಳು, ಎರಡು ದಿನ ನೋಡ್ತಾಳು.
ಯಾವ ನನ್ನ ತಾಯಿ ಕಲ್ಯಾಣಮ್ಮ ಕೇಳ್ತಾಳ್ರಿ,
ನನ್ನ ನೋವು ಕೇಳ್ತಾಳ ಕಲ್ಯಾಣಮ್ಮ,
ಯಾಕ್ರಿ ಹರಳಯ್ಯವರ 3 ದಿನದ ಹೊತ್ತಾತು ಇವತ್ತು ಊಟ ಮಾಡಿಲ್ಲ, ನೆಟ್ಟಗ ನೀರ್ ಕುಡ್ದಿಲ್ಲ,
ಏನಾಗ್ಯದ ಅಂತ ಸಮಸ್ಯೆ ಕೇಳ್ತಾಳ.
ಮತ್ ನೀವು ಯಾವಾಗ ಕಲ್ಯಾಣಕ್ಕೆ ಹೋಗಿ ಬಂದರ್ಲಿ ಅವಾಗಿಂದ ನೀವು ಮಾರಿ ತಪ್ಪಗ್ ಮಾಡ್ರಿ, ಅಲ್ಲಿ ಏನ ಘಟನೆ ಆಗೈತಿ ನಮಗತ್ತ ಹೇಳಿಬಿಡ್ರಿ ಅಂತ ಹೇಳ್ತಾಳ್ರಿ.
ಏನಿಲ್ಲ ಬಾಯಿ,
ತನ್ನ ಮನಸ್ಸಿನ ಮಾತೆಲ್ಲ ಹೇಳ್ತಾನ್ರಿ ತಾನು ಹ್ಯಾಂತಿ ಮುಂದ್ರಿ.
ತನ್ನ ಮನದಿ ಮುಂದೆಲ್ಲ ಬಿತ್ತರ ಮಾಡ್ತಾನೆ ವಿಷಯ.
ತಾನೇ ಹ್ಯಾಂತಿದ್ದಕ್ಕೆ ಕಲ್ಯಾಣಮ್ಮ ಏನ್ ಹೇಳ್ತಾಳಪ್ಪ ಅಂದ್ರ,
ಇದಕ್ಕೆ ಯಾಕಿಟ್ಟ ಅಂಜಲಿ,
ಇದಕ್ಕೆ ಯಾಕೆ ತಂಜದಿ, ಇದ್ಯಾವ ದೊಡ್ಡ ವಿಷಯ ಎತ್ತು ಸಾಲ ಮಾಡೋಣ ವಿಚಾರ ಮಾಡೋಣ ಅಂತ ಹೇಳ್ತಾಳ.
ಇಬ್ಬರು ಕೂಡಿ ಸಾಲ ಮಾಡೋಣ ಹೇಳ್ತಾನ ಕೇಳಂದಳ ಕಲ್ಯಾಣಮ್ಮ.
ಅವಾಗ ನನ್ನ ತಾಯಿ ಕಲ್ಯಾಣಮ್ಮ ಇದ್ದಕ್ಕೆ ಏನ್ ಮಾಡ್ತಾಳೆ, ತನ್ನ ಎಡದೋಡಿ ಚರ್ಮವನ್ನು ತೆಗೆದು, ತನ್ನ ಅವನ ಬಲದೋಡಿ ಚರ್ಮವನ್ನು ತೆಗೆದು,
ತೆಗಿತಾಳ, ಎರಡು ಪಾದ ರಕ್ಷೆ ತಯಾರು ಮಾಡ್ತಾರ ಬೆಳತನ ಕೂತ್
ಹೌದಲ್ಲ, ಹೂವಿನಂತವ ಕಣ್ಣಿ ಕಾಣುವಂತವ ಎರಡು ಪಾದರಕ್ಷೆಗಳನ್ನು ತಯಾರು ಮಾಡ್ತಾರ್ರಿ ಮಾಸ್ತರ.
ತಯಾರು ಮಾಡಿ
ಇಬ್ರು ತಗೊಂಡು ಹೋಗ್ತಾರ್ರಿ ಮಾಸ್ತರ.
ಕಲ್ಯಾಣಕ್ಕೆ ಹೋಗ್ತಾರ.
ಹೋಗೋ ಟೈಮ್ದಾಗ ಇಂಥದೊಂದು ಗಂಟು ಬಿದ್ದಿತ್ತಲ್ಲ ಕಣದಾಳಕ್ ಹುಡುಗರಿ, ಯಾವ ಇವ್ರ ಅಪ್ಪ ರೀ ಬಿಜ್ಜಳ ರಾಜ ರೀ, ಮಧು ಅರಸ್ರಿ.
ಯಾರ ಮಧುವರಸ ಬಿಜ್ಜಳ ರಾಜನ ಸ್ಥಾನದಾಗಿದ್ದ ಮಧುವರಸ ಇದ್ದ.
ಹೌದೌದ್ರಲ್ಲೇ ಮಾಸ್ತರ, ಇದ್ರಲ್ಲೇ ಮಾಸ್ತರ.
ಅಹಂಕಾರ ಅಹಂಭಾವ ನಾನತ್ವ ತುಂಬಿ ತುಳುಕತ್ತಿತ್ತು ಇವನಲ್ಲಿ.
ಇವ್ರ ಅಪ್ಪ ಮ್ಯಾಲ ಶಿಲಾಕ್ ಮ್ಯಾಲ ಕೂತು ನೋಡಾಕ್ ಹೋಯ್ತಿದ್ರಿ ಅವ್ರಿಬ್ರು ಗಂಡ ಹೆಂಡತಿ ಹೋಗುದ್ ನೋಡಿ.
ತಗೊಂಡು ನಡೆದಿದ್ರು.
ಹೌದೌದ್ರಲ್ಲೇ,
ಏ ತಮ್ಮ ಅಂದವ,
ಹೌದಲ್ಲ, ಬಾಯಿಲಿ ಒಂದಿಟ್ಟ ಹರಳಯ್ಯವ್ರ
ನನಗ ಕೊಡವ ಅಂದವ.
ಸತಿಪತಿ ಇಬ್ರು ಬರ್ರಿ ಕಡೆ, ಸತಿಪತಿ ಇಬ್ರು ಬರ್ರಿ, ಏನ್ ತಂದ್ರ ನನಗ್ ತೋರ್ಸ್ರಿ ತನ್ರಿ.
ಹೌದಲ್ಲ
ಅವಾಗ ಇದ್ದದೆಲ್ಲ ಈ ಕತಿ ಹೇಳ್ತಾರ ಅವ್ರ.
ಹೇಳ್ತಾಳ.
ಅವಾಗ ಏನತ್ತ, ನಾನ ಇವನ್ ಹಾಕೊಳ್ಳೋ ಕಾಲನು ಇವ್ ನಾನ ಮೆಟ್ಕೋಬೇಕಾಗೈತಿ, ಇವ್ ನನಗ ಚಂದ ಕಾಣ್ತಾವ, ಇವ್ ಬಸವಣ್ಣವ್ರಿಗೆ ಒಯ್ಯುವಂಗಿಲ್ಲ ಅಂತ ಹೇಳಿಬಿಡ್ತಾನ್ರಿ.
ಹಿಂಗೆಲ್ಲ
ಬರೇ ಅವನ ತಗೊಂಡ ಕಾಲ ಹಾಕುತಡ ಎಲ್ಲ ಏನಾಕತ್ರಿ,
ಬೆಂಕಿ.
ಬಿಟ್ಟೈತಿ ಬೇ.
ಇವ್ರ ಅಪ್ಪಾಗ ಉರುಪು ಎದ್ದು ಬಿಟ್ಟತಿ ಮಾಸ್ತರ.
ಅದ ನಮ್ಮ ತೊಗಲ.
ಹೌದಲ್ಲ, ಅದ ನಮ್ಮ ತೊಗಲೈತಿ ಮಾಸ್ತರ.
ಅದಕ್ಕೆ ಸ್ವಾಮಿ ವಿವೇಕಾನಂದ ಮಾತು ಹೇಳ್ತಾನೋ.
ಏನ್ ಹೇಳ್ತಾರ್ರಿ ಮಾಸ್ತರ?
Skin has skin, but it is not sin.
ಹೌದೌದು, ಹೇಳ್ಯಾರ್ರಿ ಕರೆ, ಇವ್ರಿಗೆ ತಿರಿ ಹೊರಿ ಅಲ್ರಿ ಅದು.
ನೋಡೋಣ ಹೆಂಗ ಹೆಂಗ್ ನಡೀತೈತಿ.
ಅದಕ್ಕ ಏನಾಗೈತಿಪ್ಪ ಮಾಸ್ತರ?
ಹಾ.
ತಾಯಿ ದೊಡ್ಡಕ್ಕಿದಾಳ ಮಾಸ್ತರ.
ಹೌದ್.
ತಾಯಿ ಜಡವಾದ ವಸ್ತು ಅದಾಳು.
ಹೌದ್.
ತಾಯಿಯಿಂದ ಇವ್ರ ಅಪ್ಪನ ಮೋಕ್ಷ ಆಗೈತಿ ಅಂತ ಹೇಳ್ಬೇಕಾಗೈತಿ.
ಹಾ.
ನೋಡೋಣ ಮಾಸ್ತರ್.
ನಡಿ.
ಏ ಸತಿ ಪಾತಿ ಕೂಡಿ ಸಂಸಾರ ಮಾಡಿ ಏ ಪಡೆದಿರ್ಬೇಕು ಜನ್ಮದ ಪಾಯ್ದೆ. ಏ ಕರೆ ನಾಣ್ಯ ನೀ ಗಂಟು ಕಟ್ಟಿಕೊ, ಸಣಿ ಅಕ್ಕ ಬಂದವ ನಿಮ್ಮ ವಾಯ್ದೆ ಆಗಿಯಗ ಆಗಿಯಗ. ಏ ಕರೆ ನಾಣ್ಯ ನೀ ಗಂಟು ಕಟ್ಟಿಕೊ, ಸಣಿ ಅಕ್ಕ ಬಂದವ ನಿಮ್ಮ ವಾಯ್ದೆ ಗಿಯಗ ಆಗಿಯಗ. ಮೀಸಲು ಮಾಡಿ ಮಾಡಿಕೋ ನಿಮ್ಮ ತಾಯಿ ಮೀನಾಕ್ಷಿ, ಮೀನಾಕ್ಷಿ ತಾಯಿ ಮೀನಾಕ್ಷಿ. ನಮ್ಮ ತಾಯಿ ಯಕಿನ ಚಾನಾಕ್ಷಿ ಆಗಿಯಗ. ನಮ್ಮ ತಾಯಿ ಯಕಿನ ಚಾನಾಕ್ಷಿ ಆಗಿಯಗ. ಏ ಪ್ರಾಣ ಪಂಜರದಲ್ಲಿ ಜೀವ ಸಲುವಿದಂತ ಪಾಕ್ಷಿ, ಕೇಳ ಸಲುವಿದಂತ ಪಾಕ್ಷಿ. ಮಾಲಕತಿ ಯಕಿನ ಪಾಲಾಕ್ಷಿ ಆಗಿಯಗ. ಮಾಲಕತಿ ಯಕಿನ ಪಾಲಾಕ್ಷಿ ಆಗಿಯಗ. ಏ ನಾನು ನೀನು ಎಂಬ ಮಾತ ಸಾಲಿ, ನಾನು ನೀನು ಎಂಬ ಮಾತ ಸಾಲಿ. ಏ ನಾನು ನೀನು ಎಂಬ ಮಾತ ಸಾಲಿ ಐತಿ ವಿಸಾಪದರಲ್ಲಿ ಕಟ್ಟಿಕೊಳ್ಳಬಾರದು.
ಮನೆಯಲ್ಲಿ ದೇವರಿದ್ದು
ಹೊರಗ ಹುಡುಕಿದ ಎಲ್ಲಿ ಸಿಗಬಾರದು ಗಿಯಗ ಆಗಿಯಗ ಗಿಯ. ಭಾರತ ಮಾತೆಯ ಮಕ್ಕಳು ನಾವು ಎಲ್ಲ. ಬರ್ಲೆ. ಭಾರತ ಮಾತೆಯ ಮಕ್ಕಳು ನಾವು ನೀವು, ಮಕ್ಕಳು ನೋಡು ನಾವು ನೀವು. ಏ ಭಾರತ ಮಾತೆಯ ಮಕ್ಕಳೆಲ್ಲರೂ ಏ ಒಂದಾಗಿ ಇರಬೇಕ ಈ ಭವದಿಯ. ಏ ವಂದೇ ಮಾತರಂ ಮಹಾತ್ಮ ಕೂಗಿದರು, ಸಾಧಾರಣ ಇದ್ದಿದ್ದಿಲ್ಲ ಅವರ ಬುದ್ಧಿ ಆಗಿಯಗ. ಏ ವಂದೇ ಮಾತರಂ ಮಹಾತ್ಮ ಕೂಗಿದರು, ಸಾಧಾರಣ ಇದ್ದಿದ್ದಿಲ್ಲ ಅವರ ಬುದ್ಧಿ ಆಗಿಯಗ. ಏ ಶಾಂತಿ ಸರಿತ ಬುದ್ಧಿಗಾದಿ ಮಾತು, ಏ ರೀತಿ ನೀತಿಯು ಸುದ್ದಾದಿಯ. ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅಣತಿರುವಾದಿ ಹಾಗೆ. ನಮಸ್ಕಾರ ರೀ. ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅಣತಿರುವಾದಿ ಹಾಗಿಯಗ. ಏ ಹಾದಿ ಒಳಗ ಮೂರ ಹಾದಿಗಳುಂಟು. ಏನಾಗೈತ್ ನೋಡ್ರಿ, ಹಾದಿ ಒಳಗ ಮೂರ ಹಾದಿಗಳುಂಟು.
ಶೋಧ ಮಾಡಿರಿ.
ಅದಕ್ಕ ಕವಿ ಹೆಂಗ್ ಹೇಳ್ತಾರಪ್ಪ ಅಂದ್ರ, ಭಾರತ ಮಾತೆಯ ಮಕ್ಕಳೆಲ್ಲರೂ ಒಂದಾಗಿ ಇರ್ಬೇಕ ಈ ಭವದಿ. ವಂದೇ ಮಾತರಂ ಮಹಾತ್ಮ ಕೂಗಿದರು, ಸಾಧಾರಣ ಇದ್ದಿದ್ದಿಲ್ಲ ಅವರು ಬುದ್ಧಿ ಅಂತ ಹೇಳ್ತಾರ್ರಿ.
ಭಾರತ ತಂದೆ.
ಅಂತ ಇವ್ರು ಗಾಂಧೀಜಿ ಅಜ್ಜ ಸುದಕ್ಕೆ ಹೇಳ್ಯಾನ್ರಿ. ಮತ್ ಇವ್ರು ಯಾರ್ರಿ? ಮೂರು ಮಂದಿ ಕಣದಾಳದವ್ರು ಇವ್ರು ಹೇಳಾಕೈತ್ಯಾರ ನೋಡ್ರಿ.
ನಡಿ ನಡಿ, ಸಮಾಧಾನ.
ಹೆಂಗಪ್ಪ ಅಂದ್ರ ಮಾಸ್ತರ, ಯಾವ ನನ್ನ ಮೈಲಾರ ಗ್ರಾಮದಲ್ಲಿ ಬಂಗಾರನ ವ್ಯವಹಾರ ಮಾಡ್ಬೇಕಾಗೈತಿ ಮಾಸ್ತರ.
ಬಡಕ್ ಬೀಳ್ಬ್ಯಾಡ್ರಿ. ಬದ್ನಿ ಯಾವ ನಡೆಯಂಗಿಲ್ಲ ಇಲ್ಲಿ.
ಬದ್ನಿಕಾಯಿ ಯಾವಾರ ನಡಿದಿಲ್ಲ ಮಾಸ್ತರ.
ಹೌದೌದ.
ಯಾಕಪ್ಪ ಅಂದ್ರ ಒಳ್ಳೆ ಕಲಾವಂತರದಾರು, ತಿಳಿದವ್ರದಾರು, ಶಾಣ್ಯರದಾರು, ಬಲ್ಲವ್ರದಾರು.
ಹಾ.
ಯಾವ ನಮ್ಮ ಅಣ್ಣ ತಮ್ಮರ ಗತಿ ಯಾರದಾರಪ್ಪ ಅಂದ್ರ 6 ಶಾಸ್ತ್ರ ಮಾಸ್ತರ, 18 ಪುರಾಣ, 4 ವೇದ.
6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಅಗಮಗಳ ಉಳ್ಕೊಂಡಂತ ಮಹಾಜ್ಞಾನಿಗಳ ಅದಾರ ಇಲ್ಲಿ.
ಹೌದಲ್ಲ? ಅದಾರ ಯಾಕ ಯಾವ ನನ್ನ ಮೈಲಾರ ಗ್ರಾಮದಲ್ಲಿ ಇದಾರ್ರಿ ಮಾಸ್ತರ?
ಯಾಕಂದ್ರ ಮಣ್ಣು ಜಳಕ್ಯಾಗ ಬಂದು ದನಿಗಿಡಿ ಸುಗತ್ ಮ್ಯಾಲ ಅದ.
ಹೌದೌದ್ರಲ್ಲ ಮಾಸ್ತರ?
ಯಾಕ ಒಳ್ಳೆ ಕಲಾವಿದರು.
ಅದಾರ ಯಾಕದಾರ್ಲಿ?
ಮತ್ತೊಂದ ಇಲ್ಲಿ ಧರ್ಮ ಹೆಂಗೈತಪ್ಪ ಅಂತಂದ್ರ,
ಏನಾಗೈತ್ರಿ? ಹೆಂಗ ನಡ್ದೈತ್ರಿ?
ನೀವು ಹಾಡಿಕೆಯವರು ಬಹಳ ಶಾಣ್ಯರಿರ್ಬೇಕು, ದೊಡ್ಡ ಕಲಾವಿದರಿರ್ಬೇಕು, ಅಲ್ಲಿ ಮೆರೆದಾಡಿರ್ಬೇಕು.
ಹೌದೌದ್ರಿ, ಕಲಾವಿದರು ಇರಬೇಕು. ಹೌದೌದ್ರಲ್ಲ ಮಾಸ್ತರ?
ಆದ್ರೆ ಇಲ್ಲಿ ಪದ್ಧತಿ ಹೆಂಗೈತಿ ಗೊತ್ತೈತನ?
ಹೆಂಗೈತಿ ಮಾಸ್ತರ?
ಖರ್ಚು ಹಾಕಿದ್ರೆ ನಿಮ್ಗೆ ಇಲ್ಲಿ ಅನ್ನೋದಿಲ್ಲ ಊರಾಗ ಬರಕ.
ಹೌದೌದ್ರಲ್ಲ, ಇಲ್ಲಿ ಕತ್ ಹಾಕಿರಂದ್ರ ಈ ಊರಿಗೆ ಬರ್ಕೊಡಂಗಿಲ್ಲ ನಿಮ್ಮನ್ನ.
ಅನ್ನದ್ರು ನಿಮಗೆ ಇಲ್ಲಿ ಇಲ್ಲಿ
ಹೌದೌದಲ್ಲ, ಅನ್ನದ ರೋಡನ ಇಲ್ಲ ಮಾಸ್ತರ.
ಎಲ್ಲ ನಿಮ್ಮದ ನೋಡ್ರಿ.
ಹೌದೌದ್ರ, ಅದಕ್ಕ ಕವಿ ಹಂಗೆ ಹೇಳ್ತಾನ ನೋಡ್ರಿ, ನುಡಿದಂತೆ ನಡಿಯಿದೆ ಜನ್ಮ ಕಡಿಯ ಹೇಳ್ಯಾರ್ರಿ ಮಾಸ್ತರ.
ಹಾ ಹೌದ್ರಿ, ಅದಕ್ಕೆ ನೋಡ್ರಿ ಎಲ್ಲ ನಿಮ್ಮದ ಅಂದ್ರ ಜಗದ ಬೇರೆ ಐತಿ ಇಲ್ಲಿ.
ಹೌದೌದ್ರಲ್ಲ? ಹೌದೌದ್ರಲ್ಲ, ಆ ತಾಯಿ ಜಾತ್ರೆ ದೊಡ್ಡದೈತಿ, ಹನುಮಂತ ದೇವರ ಆಶೀರ್ವಾದ ದೊಡ್ಡದೈತಿ ಅಂತ ಹೇಳ್ತಿರೋದು.
ಹಾ ಹೌದು.
ಯಾವ ನನ್ನ ರಾಮ ಲಕ್ಷ್ಮಣರಂಗ ಯಾರದಾರಪ್ಪ ಅಂದ್ರ ಈ ಊರೊಳಗ ಯಾವ ನನ್ನ ಸಂತೋಷನ ದ್ಯಾಮಗೊಳದಾರ್ರಿ.
ಹಾ ಏ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಇನ್ನೊಬ್ಬ Namadev.
ಹೌದೌದ್ರ, ಇನ್ನೊಬ್ಬದನ್ ರೇವಣ್ಣ ಅನ್ನಗಳು.
ಹಾ Namadev ಒಬ್ಬದಾರಣ ಒಳ್ಳೆ ಕಲಾವಿದ.
ಅದಕ್ಕ ಯಾಕ ಅದಾರ ಯಾಕದಾರ್ರಿ?
ಯಾಕಂದ್ರೆ ಬಡ ಕಲಾವಿದ ಅಂತಲ್ಲ ತೋರಿಸ್ಕೊಡುವಂತ ಒಳ್ಳೆ ನಿಗಾ ಇಡು ಮಂದಿ ಅದು.
ಇಂಥ ಊರೊಳಗ್ರಿ, ಇಂಥ ಊರೊಳಗ ಇಂಥ ವ್ಯಕ್ತಿಗಳು ಹುಟ್ಟ್ಯಾರಪ್ಪ ಅಂದ್ರ ಪೂರ್ವ ಜನ್ಮ ಪುಣ್ಯ ಬೇಕ್ರಿ ಮಾಸ್ತರ.
ಹೌದಲ್ಲ?
ಯಾವ ರಾಯಬಾಗ ತಾಲೂಕದವ್ರು ಇರ್ಲಿ, ಇವತ್ತು ಇಂಡಿ ತಾಲೂಕದವ್ರು ಇರ್ಲಿ, ಸುತ್ತಮುತ್ತ ಕಾರ್ಯಕ್ರಮ ಈ ಪ್ರಚಾರ ಒಳಗ ಹೇಳಿ ಆ ಯೂಟ್ಯೂಬ್ ಚಾನಲ್ ಕಣ್ಣು ಹಾಕಿ ನಮ್ಮಂತ ಕಲಾವಿದರನ್ನು ಬೆಳಕಿಗೆ ತರ್ತಾರಪ್ಪ ಅಂದ್ರ ಇಲ್ಲೇ ಇದ ಜಾಗದಾಗ ಅದಾರ ಅಂತ ಹೇಳಿ ಕೊಟ್ಟ ಅಂತ ವ್ಯಕ್ತಿಗಳು.
ಎಲ್ಲ ಇವ್ರು ಇರ್ಲಿ. ಹಾ ಹಾ ಹೌದು ಹೌದು
ಹೌದಾ?
ಹೌದ್ರಿ.
ನಮ್ಮ ಕಲಾವಿದರೊಳಗ ಒಂದು ರೂಪಾಯಿನೂ ಇನ್ನೂ ತಗೊಂಡಿಲ್ರಿ ಅವ್ರು.
5 ಪೈಸೆ ಕೇಳುವಲ್ಲ ಅವ್ರ.
ಬರೇ ಒಂದು ಸಿಂಗಲ್ ಚಾ ಮಗಳ ಕುಡ್ದಿಲ್ರಿ. ಜಾತಿ ಮಕ್ಕಳು, ಅಪ್ಪ ಹುಟ್ಟಿದ ಮಕ್ಕಳದಾರ್ರಿ ಅವ್ರು.
ಹೌದು ರೀ, ಹೌದು.
ಅಂತ ಕಲಾವಿದರು ಊರಾಗ ಮೈಲಾರ ಲಿಂಗದೊಳಗ ಹುಟ್ಟ್ಯಾರಪ್ಪ ಅಂದ್ರ ಆ ತಾಯಿ ದುರ್ಗಾ ಮಾತೆ ಆಶೀರ್ವಾದ, ಲಕ್ಷ್ಮೀ ಪಾರ್ವತಿ ಆಶೀರ್ವಾದ ಅವ್ರ ಮನಿತನದಾಗ ಆಟ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಮತ್ತೊಮ್ಮೆ ಮುಗುಲೊಮ್ಮೆ ಮತ್ತೆ ಚಾಲು ಮಾಡೋಣ್ರಿ ಮಾಸ್ತರ್.
ಅಂದ್ರ ಹೌದು.
ಶಾಂತಿ ಸರ್ವಿತ ಬುದ್ಧಿಗಾದಿ ಮಾತೆ, ಏ ರೀತಿ ನೀತಿ ಸುಧಾದಿಯ, ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿಯವನ ತಿರುಹಾದಿ ಆಗಿಯಗ. ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿಯವನ ತಿರುಹಾದಿ ಆಗಿಯಗ. ಏ ಯಾದಿ ಒಳಗ ಮೂರ ಹಾದಿಗಳುಂಟು, ಏ ಸೋದ ಮಾಡಿ ನೀವು ಓದಿಯ. ಏ ಸದಾ ಭಾವದಲ್ಲಿ ದಿಗಮೃತವಂಗ ಅವನಿಗೆ ಇರುವುದಿಲ್ಲ ಭವಬಾಧಿಯಾಗಿಯಗ. ಏ ಸದಾ ಭಾವದಲ್ಲಿ ದಿಗಮೃತವಂಗ ಅವನಿಗೆ ಇರುವುದಿಲ್ಲ ಭವಬಾಧಿಯಾಗಿಯಗ. ಬಹಳ ದಿವಸದ ಪುಣ್ಯ ಬೇಕ ಇದನ್ನ ತಿಳಿಯುವುದಾಕ, ತಿಳಿಯುವುದ ಇದನ್ನ ತಿಳಿಯುವುದಾಕ. ನಾವೆಲ್ಲ ಇದನ್ನ ಅಳಿಯುವುದಾಕ ಗಿಯಗ ಗಾಗಿಯಗ. ಅಂತ್ಯವಾಡಿ ಕವಿಗಳು ಆರಿಸಿ ನುಡಿದಂತ ವಾಕ್ಯ ಕೇಳವ, ನುಡಿದಂತ ವಾಕ್ಯ ಅರ್ಥ ಮಾಡಿಕೊಂಡ್ರ ಒಳ್ಳೆ ಸೌಖ್ಯ ಗಿಯಗ ಗಾಗಿಯಗ. ಏ ಅಂದೇ ವಾಡಿ ಕವಿ ರಾಜು ಕಾಸಿಮಂದ್ರು, ಅಂದೇ ವಾಡಿ ಕವಿ ರಾಜು ಕಾಸಿಮಂದ್ರು. ಏ ಅಂದೇ ವಾಡಿ ಕವಿ ರಾಜು ಕಾಸಿಮಂದ್ರು, ಈ ಜನ್ಮ ವ್ಯರ್ಥ ಗಳಿಬಾರದು. ಹೊರಗ ಹುಡುಗಿರಲ್ಲಿ ಸಿಗಬಾರದು ಗಿಯಗ ಆಗಿಯಗ ಗಿಯ. ಏನ್ ಹೇಳ್ತಾನ ನೋಡ್ರಿ.